ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತ ಕೂಡ ಭಾವಿಸ್ತೀನಿ. ಹಾಗೇನೆ ಇವತ್ತು ಏನು ವಿಷಯ ಅಂತ ಹೇಳ್ತೀನಿ. ಪಾಪ, ಏನು ವಿಷಯ ಮಗನೇ? ಇವತ್ತು ನಮ್ಮ ಪಾಪುಗೆ 10 ಮಂತ್ಸ್ ಆಗಿದೆ ಅವನಿಗೆ. ನನಗಂತೂ ತುಂಬಾ ಖುಷಿ, ಅವನಿಗೆ ಹೆಂಗೆ 10 ಮಂತ್ಸ್ ಆಯಿತು ಅಂತ. ಸೊ ಅವನಿಗೆ ಯಾವ ಥರ ಥೀಮ್ ಮಾಡಿದೆ, ಯಾವ ಥರ ಡ್ರೆಸ್ ಹಾಕಿದೆ ಅಂತ ಕಂಟಿನ್ಯೂಷನ್ ಬ್ಲಾಗಲ್ಲಿ ಫುಲ್ ತೋರಿಸ್ತೀನಿ. ಫುಲ್ ಬ್ಲಾಗ್ ನೋಡಿ, ಹಾಗೆಯೇ ಕೊನೆವರೆಗೂ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಪಾಪುಗೆ ಪಾಪ ಹಾಯ್ ಮಾಡ್ಬಿಡು. ಹಾಯ್ ಹಾಯ್ ಹಾಯ್. ಇವನಿಗೆ ಬೋರ್ಡ್ ಕೊಡ್ಸಿದ್ವಿ, ಚಿರುಪ್ ಚಿಲಿ. ಹಾಯ್ ಮಾಡ್ಬಿಡು. ಹಾಯ್ ಹಾಯ್ ಅನ್ನು. ಹಾಯ್. ಈ ಅದು ಏನೇನೋ ಮಾತಾಡ್ತಾನೆ. ಇವಾಗ ಈ ಥರ ಇಟ್ಕೊಂಡು ನಿಂತ್ಕೊಳ್ಳೋದು, ನಿಂತ್ಕೊಂಡು ವಾಕ್ ಮಾಡೋದೆಲ್ಲ ಈ ಮಂತಲ್ಲಿ ಸ್ಟಾರ್ಟ್ ಮಾಡಿದ್ದಾನೆ. ತುಂಬಾ ತೀಟೆ ಆಗಿದ್ದಾನೆ. ಮತ್ತು ಅವನಿಗೆ ಯಾವ ಡ್ರೆಸ್ ಹಾಕಿದೆ ಅಂತ ಕೂಡ ತೋರಿಸ್ತೀನಿ. ಆ ಡ್ರೆಸ್ನ ನೀವು ತಮ್ಮನೆಲ್ಲಲ್ಲಿ ನೋಡಿ. ಹಾಗೇನೇ ಅವನು ಸ್ವಲ್ಪ ತೀಟೆ ಆಗ್ಬಿಟ್ಟಿದ್ದಾನೆ, ಫುಲ್ ಆನ್ ತೀಟೆ ಆಗ್ಬಿಟ್ಟಿದ್ದಾನೆ. ಹಾಗೇನೇ ಪಾಪುಗೆ ಯಾವ ಡ್ರೆಸ್ಸು ಯಾವ ಥರ ಥೀಮ್ ಮಾಡಿದೆ ಅಂತ ಆ ಡ್ರೆಸ್ ತೋರಿಸ್ತೀನಿ. ಆ ಡ್ರೆಸ್ ನಂಗೆ ಸಖತ್ ಇಷ್ಟ ಆಯಿತು. ಅದು ಬಂದಿದ್ದು ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಕೂಡ ನನಗೆ ಇಷ್ಟ ಆಯಿತು. ಪಾಪ ಎಲ್ಲ ಕಿತ್ತೆಸಿತಿದ್ದಾನಲ್ಲಿ. ಇದು ಅವನಿಗೆ ಆರ್ಮಿ ಥೀಮ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಆರ್ಮಿ ಡ್ರೆಸ್ ತರಿಸ್ದೆ. ಇದು ಪ್ಯಾಂಟು, ಹಾಗೇನೇ ಇದು ಶರ್ಟು. ಫುಲ್ ಆನ್ ಬಿಚ್ಚೆಸ್ ತಿಸಿತಿದ್ದಾನೆ. ಇದು ಶರ್ಟು. ಹಾಗೆಯೇ ಇದೊಂದು ಕ್ಯೂಟ್ ಟೋಪಿ. ಟೋಪಿಗೆ ಒಂದು ವಿಷಲ್ ಕೊಟ್ಟಿದ್ದಾರೆ, ವಿಷಲ್ ಕೂಡ ಕೊಟ್ಟಿದ್ದಾರೆ. ಒಂದು ಗನ್ ಇಟ್ಕೊಳ್ಳೋಕೆ ಅದು ಸೈಡ್ ಬರುತ್ತಲ್ಲ, ನನಗೆ ಈ ಕ್ಯೂಟ್ ಕ್ಯೂಟ್ ಥಿಂಗ್ಸ್ ತುಂಬ ಇಷ್ಟ ಆಗಿದ್ದು. ಈ ಗನ್ ಇಟ್ಕೊಳ್ಳೋಕೆ ಕೂಡ ಇದನ್ನು ಕೊಟ್ಟಿದ್ದಾರೆ. ಸೋ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ನಾನು ಅದಕ್ಕೇ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಯಾರಾದರೂ ಬೇಕು ಅಂದರೆ ನಾನು ತರ್ಸಿದ್ದು ಫ್ಲಿಪ್ಕಾರ್ಟಲ್ಲಿ, ನೀವು ತರ್ಸ್ಕೋಬೋದು. ಪಾಪ ಬಾಯಲ್ಲಿ ಇದರಲ್ಲಿ ಗನ್, ಇಲ್ಲಿ ಗನ್ ಕೂಡ ಕೊಟ್ಟಿದ್ದಾರೆ. ಡಿಷ್ಕಾ ಲಡ್ಡುಮ ಡಿಷ್ಕಾ ಡಿಷ್ಕಾ ಅವ್ನಿಗೆ ಟಿಷ್ಕಾ ಟಿಷ್ಕಾ. ಇದನ್ನು ಕೂಡ ಕೊಟ್ಟಿದ್ದಾರೆ. ಇದು ಮಾಮೂಲಿ ಪಟಾಕಿ ಹೊಡಿತೀವಲ್ಲ, ಚಿಕ್ಕ ಚಿಕ್ಕದ್ರಲ್ಲಿ ಹೊಡಿತಿದ್ವಲ್ಲ, ಸೊ ಆ ಥರದ ಗನ್ ಕೊಟ್ಟಿದ್ದಾರೆ ನನಗೆ. ನನಗೆ ಕ್ಯೂಟ್ ಥಿಂಗ್ಸ್ ನೋಡಿ ತುಂಬಾ ಇಷ್ಟ ಆಗೋಯ್ತು. ಏನಮ್ಮ?
ಯಾರದು? ಅಮ್ಮ. ಅಮ್ಮನ ಅಮ್ಮ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೇನೇನೆ ಲಾಸ್ಟಲ್ಲಿ ಇವನ್ ಫೋಟೋಸ್ ಆ್ಯಡ್ ಮಾಡಿರ್ತೀನಿ, ಯಾವ ಥರ ಫೋಟೋಸ್ ಬಂದಿದೆ ಅಂತ. ಸೊ ನೋಡಿ, ಎಂಜಾಯ್ ಮಾಡಿ. ಬಾಯ್. ಫೈನಲ್ ಆಗಿ ನಮ್ಮ ಲಡ್ಡು ರೆಡಿ ಆಯಿತು ಫೋಟೋಗೆ. ಇದು ಸಾಕ? ಶಿ, ಇಷ್ಟು ಸಾಕು ಅವನಿಗೆ. ನೋಡೋಣ.